Hi friends, good morning, welcome back to my channel. ಇನ್ನು ಐತಾರ ದಿನದ ವ್ಲಾಗ್ ಮಂತೊಂದುಲ್ಲೆ. ಕಾಂಡೆ ದೋಸೆ ಮಂತೊಂದುಲ್ಲೆ. ಇನ್ನು ಉರ್ದುದ ದೋಸೆ ಕೋಡೆ ರಾತ್ರಿಡ್ ಹಿಟ್ಟು ಕಡೆದಿತ್ತೆ, ಅಂಚ ಕಾಂಡೆ ಮೈತೊಂದುಲ್ಲೆ ದೋಸೆ. ಎನ್ನ ಜೋಕ್ಲೆಗ್ ದಪ್ಪ ಮೈಪುಡು, ಸ್ಪಾಂಜಿ ಆದ್ ಬರೊಡು. ಒರ ಒರ ವರ್ಷ ಪನ್ಪೆ ಮಸಾಲೆ ದೋಸೆದಲಕ ಮನ್ಪುಲೆ ಅಂದ್. ಆಂಡ ಜಾಸ್ತಿ ಇಷ್ಟ ಇಂಚನೆ ದಪ್ಪ ಮೈತುಂಡನೆ ಇಷ್ಟ ಆಪಿನಿ. ರಡ್ಡ್ ಮೂಜಿ ದೋಸೆ ಮಂತುದೆ. ಇಂಚ ದಪ್ಪ ದಪ್ಪ ಇಷ್ಟ ಆಪುಂಡು ಎಲ್ಯ ಎಲ್ಯ ದೋಸೆ. ತೆಲ್ಪು ಮೈತುಂಡ ಆತ್ ಇಷ್ಟ ಆಪುಜಿ. ಆಂಡ ಉಂದು ದಪ್ಪ ದಪ್ಪ ದೋಸೆ ಬೆಚ್ಚ ಬೆಚ್ಚನೆ ತಿನೊಡು. ಅಂಚ ಯಾನ್ ಮಲ್ತಿನೆಕ್ ತಕ್ಕ ಹಾಟ್ ಬಾಕ್ಸ್ ಪಾಡೊಂದುಲ್ಲೆ. ಜೋಕ್ಲೆಗ್ ದೋಸೆ ಪಾಡ್ದ್ ಕೊರೊಂದುಲ್ಲೆ ಬೆಚ್ಚ ಬೆಚ್ಚ. ಕೋಡೆ ಬಯ್ಯಡ್ ಚಿಕನ್ ಸಾಂಬಾರ್ ಮಂತುದಿತ್ತೆ. ಪಂಡ ಯಾನ್ ಕಾಂಡೆ ಉರ್ದುದ ದೋಸೆ ಮನ್ಪೆಂದ್ ಗೊತ್ತಿತ್ತುನತೆ, ಅಂಚ ಕೋಡೆ ಬಯ್ಯಡೆ ಮಂತುದಿತ್ತೆ ಚಿಕನ್ ಸಾಂಬಾರ್. ಚಿಕನ್ ಸಾಂಬಾರ್ ಎಡ್ಡೆ ಆಪುಂಡು ಉರ್ದುದ ದೋಸೆ. ಐಕೋಸ್ಕರ ಕೋಡೆ ಕತ್ತಲೆಗ್ ಮಂತುದಿನಿ ಚಿಕನ್ ಸಾರು. ಒಂತೆ ಚಿಕನ್ ದೀತೆ, ಬೊಕ್ಕ ಮಸಾಲ ಮನ್ಪುಗ ಪಂದ್.
ಹ್ಮ್ ರಡ್ಡ್ ಪಾಡ್.
ವರ್ಷು ಉರ್ದುದ ದೋಸೆ ತಿನ್ಪುನ ಏರ್ ಮಂತ್ ಕೊರ್ನಿ?
ಹ್ಮ್ ಹ್ಮ್ ಅಮ್ಮ.
ಅಮ್ಮ ಮಂತ್ ಕೊರ್ನ? ಯಾನತ್ತ
ಎತ್ ಅಮ್ಮ.
ಯಾ ಮಂತಿನ ಎಡ್ಡೆ ಆಪುಂಡ?
Okay okay.
Okay okay.
ಆತಡೆ ಅಪ್ಪಿ ಅಮ್ಮನ ಅಂಚಿನ ಕೈ ರುಚಿ ಬರ್ತದೆ.
ಯಾವ್ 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 ಯಾವ್.
ದೋಸೆ ತಿನ್ನಾಂಡ ವರ್ಷ ನಾಂಡಲ್ಪ ತಿಂದು ಐಕೊಂದು ತೆಲ್ಪುದ ದೋಸೆ ಬುಡ್ಕೆ ಮಸಾಲೆ ದೋಸೆದಲಕ.
ತಿನ್ನೊಂದುಲ್ಲೆ.
ಒಂತ ಒಂದೊಂದು ಕ್ರಿಸ್ಪಿ ಆವಡು ಸಾರ್ಬೋಡ. ಮೂಲೆಪ್ಪು ನಿನ್ನ ದೋಸೆ ಬಟ್ಟಲ್ಗೆ ಪಾಡು. ತೆಲ್ಪು ಮಲ್ಪುನಗ ದೋಸೆ ಎಪ್ಪಲ ಕಾಯೋಡು, ಅಪಗನೆ ಶೋಕ್ ಆಪಿನಿ. ಇತ್ತಾಗ ಬಂಜಿ ಫುಲ್ ಆನಿಗೆ ರಡ್ಡ ತಿಂದು ಒಂದು ಬೊಕ್ಕ ತಿನ್ನು.
ಅವು ದಪ್ಪ ಉಂಡತ ಅಂಚ.
ಬೊಕ್ಕ ತಿನ್ನುನೆ ಪಾಡ್ದಿತ್ತೆ ಬೊಕ್ಕ ದೆತ್ತೊನ ವರ್ಷ. ದೋಸೆ ಮಂತುದಾಂಡ್ ಇತ್ತೆ ಎಂಕ್ ಚೂರು ಚಾ ದೀತೆ. ಯಾನ್ ನನ ಚಾ ಪರ್ರೆ ದೋಸೆಲ ನನ ತಿನೊಡು. ಎಂಕ್ ತಕ್ಕ ದೀತೆ ಚಾ ಚೂರೇ ಚೂರು. ಚಿಕನ್ ಸಾಂಬಾರ್ಲ ಬೆಚ್ಚ ಮಂತಿನಿತ್ತೆ. ಬೆಚ್ಚ ಬೆಚ್ಚ ಚಿಕನ್ ಸಾಂಬಾರ್ಡ್ ದೋಸೆ ಎಡ್ಡೆ ಆಪುಂಡು. ನೆಕ್ಕೆ ಯಾನ್ ಜಿಂಜ ಪೀಸ್ ಪಾಡ್ದಿಜಿ, ಒಂತೆನೆ ಪೀಸ್ ಪಾಡ್ದಿನಿ. ಬೊಕ ಸಾರ್ದ ಪೀಸ್ ಏರೆಗ್ಲ ಸೇರುಜಿ ಪಂದ್ ಒಂತೆನೆ ಪೀಸ್ ಪಾಡ್ದಿನಿ. ಯಾನ್ ಅರ್ಧ ಲೋಟ ಚಾ ದೀಪಿನ, ಐಕೋಸ್ಕರ ಈ ತಟ್ಟೆ ಯೂಸ್ ಮನ್ಪುನು. ಮಲ್ಲ ತಟ್ಟೆ ಉಂಡು, ಮಸ್ತ್ ಚಾ ದೀಯೆರೆ ಇತ್ತ್ಂಡ ಮಾತ್ರ ಮಲ್ಲ ತಟ್ಟೆ ಯೂಸ್ ಮನ್ಪುನು. ಅವು ಇಜ್ಜಿಂಡ ಚೂರು ನೀರು ಮೈತ ನೆಟ್ಟ್ ದೀಂಡ ದಂಗುಂಡು ಗ್ಯಾಸ್ ಡ್ದ್. ಐಕೋಸ್ಕರ ಎಲ್ಯ ತಟ್ಟೆಡ್ ಚಾ ಮನ್ಪುನು. ಎನ್ನ ಚಾ ತೂಲೆ ಅರ್ಧ ಗ್ಲಾಸ್ಲ ಇಜ್ಜಿ, ಚೂರು ಈತೆ ಪರ್ಪುನಿ ಅಂಚ ಬಯ್ಯಡ್ಲ ಇತ್ತೆ ಕಾಂಡೆಲ ಇತ್ತೆ. ಮದ್ರೆಂಗಿದ ತಪ್ಪು ಕನರೆ ಪೋಪುನು. ಎನ್ನ ಇಲ್ಲಡಿತ್ತಿನ ದೈ ಸೈದ್ಂಡ್. ಅಂಚ ನೆಟೆ ತಿರ್ತೊಂಜಿ ನೇಬರ್ಸ್ ನಕ್ಲೆ ಇಲ್ಲಡ್ ಉಂಡುಗೆ ಅಂಚ ಕೇಂಡೆ, ಅಂಚ ಕೊನೊಲೆ ಪಂಡೆರ್, ಅಂಚ ಪೋವೊಂದುಲ್ಲೆ. ಎನ್ನ ಇಲ್ಲಡ್ ದೈ ಉಂಡು, ಒಂಜೆ ಗೆಲ್ಲಿಪ್ಪುನು ಫುಲ್ ಇತ್ತಿನ ಇರ ಪೂರ ಇತ್ತೆ ಸೈದ್ಂಡ್, ಉದಲ್ ಬತ್ತಿಲಕ ಆತಿನಿ. ಅಂಚ ಅಲ್ತ್ ಕನಕ ಅಂಚ ಪೋವೊಂದುಲ್ಲೆ. ವರ್ಷಕ್ಕೆ ಪತ್ತೊಂಜಿ ಗಂಟೆಗೆ ಭಜನೆ ಕ್ಲಾಸ್ ಉಂಡು. ಪಂಡ ಅಕ್ಲೆಗ್ ಎಲ್ಲಂಜಿ ಎಕ್ಕ ಭಜನೆ ದಾನಿ ಭಜನೆ ಉಪ್ಪುಂಡು ಜೋಕ್ಲೆಗ್. ಅಂಚ ವರ್ಷನ್ ಬುಡ್ದು ಬತ್ತೆ ರೆಡಿಯಾದ್ ಕುಲ್ಲು ಪಂದ್. ನೆಟದ ಜೋಕುಲು ಮಾತ ಪೋಪೆರ್ ಅಕ್ಲೊಟ್ಟಿಗೆ ಪೋಲ ಪಂದ್. ನೆಟೆ ಎಂಕ್ಲೆನ ಊರ್ದ ಸಾನ ಉಂಡತೆ ಅಲ್ಪನೆ ಎನ್ನ ಬರಿತ ನೇಬರ್ಸ್ ಇಲ್ಲಡ್ ಇತ್ತಿನಿ ಮೆಹಂದಿ ಮದ್ರೆಂಗಿದಿರೆ ಅಂಚ ಕೊಯ್ಯೊಂದುಲ್ಲೆ. ಮದ್ರೆಂಗಿದಿರೆ ಕೊಯ್ಯೆ ಇತ್ತೆ ಅಂಚನೆ ಅಲ್ಪ ಬೇವುರೆದ ಇರೆಲ ಉಂಡು, ಅವೆಲ್ಲ ಒಂತೆ ಕೊಯ್ಯೊಂದುಲ್ಲೆ. ಅವುಲ ಪಾಡ್ನ ಎಡ್ಡೆನೆ ತರೆಕ್, ಅವುಲ ಮಿಕ್ಸ್ ಪಾಡ್ಗ ಪಂದ್ ಅವು ಒಂತೆ ಕೊಯ್ಯೊಂದುಲ್ಲೆ. ಎಂಕ್ಲ ಒಗ್ಗರಣೆಗ್ಲ ಬೋಡಿತ್ತಂಡ ಮುಲ್ತುರ್ದೆ ಕೊಂದು ದೀಪುನು, ಯಾನ್ ಫ್ರಿಜ್ಜ್ ದೀಪುನು ಇರೆ ದೆತ್ತುದು ದಾಲ ಆಪುಜಿ, ಪತ್ತ್ ದಿನ ಆಂಡಲ ದಾಲ ಆಪುಜಿ.
ಅಲ್ತ್ ಈತ್ ಕೊಯ್ಯೊಂಬತ್ತೆ ಮದ್ರೆಂಗಿಲ ನೆಕ್ಕ್ ಬೇವುರೆಲ ಪಾಡ್ದೆ. ಸವಳದ ಇರೆಲ ಪಾಡ್ಗ ತಂಪು ಐಕೋಸ್ಕರ ಪಾಡ್ಗ.
ಜಾಸ್ತಿ ಬೊಡ್ಚಿ, ಒಂಜಿ ಪತ್ತ್ ಇರೆ ಯಾವು. ಎಡ್ಡೆ ಮುಂಚೆ ಆತುಂಡು ಬಳ್ಳಿ ಫಸ್ಟ್ ಟೈಮ್ ಆಪಿನ ನೆಟ್ಟ್. ಒಂಜಿ ಏತುಂಡು, ಒಂಜಿ ರಡ್ಡ್ ಮೂಜಿ ನಾಲ್ ಗೊಂಚಿಲು ಉಂಡು, ಐನ್ ಗೊಂಚಿಲು ಉಂಡು ಈ ಸೈಡ್. ಆ ಸೈಡ್ ಉಂಡ ತೋಜುಜಿ. ಈ ಮೆಟ್ಟೊಂಜಿ ಉಂಡು ಬಳ್ಳಿ ಎಡ್ಡೆ ಮುಂಚಿದ ನೆಟ್ಲ ಆತುಂಡು ಒಂಜಿ ಒಂಜಿ ರಡ್ಡ್ ಗೊಂಚಿಲ ಆತುಂಡು ನೆಟ್ಟ್.
ಅಂಚನೆ ಉಂದು ತುಲೆ ಮರ ಕೆರೆಂಗದ ಬಳ್ಳಿ. ಮರ ಕೆರೆಂಗ್ ನೆಟ್ಟು ಮುರುಣಂಚಿ ಕೆರೆಂಗ್ ಇತ್ತುಂಡು, ಇತ್ತೆ ಇಜ್ಜೋಲ ತಾಲ್ದ ನಂದು. ಆ ಸೈಡ್ ಆ ಅಲ್ಪಲ ಉಂಡು ಕುಡೊಂಜಿ ಬಳ್ಳಿ, ಐಟುಂಡ ತುಕ. ಅಲ್ಪ ಕುಂಟರ್ದನ ಅಲ್ಪಲ ನಡ್ದಿತ್ತೇರು ಮಾಮಿ, ಐಟುಂಡ ತುಕ. ನೆಟ್ಟು ಮರ ಕೆರೆಂಗ್ ಉಂಡು ಇಂಚ. ತೂನ ಕೆರೆಂಗಿಗೆ ಮರ ಕೆರೆಂಗ್ ಅತ್ತಿಗೆ ತೂನ ಕೆರೆಂಗ ಒಂಜಿ ತಾಲರ ಆತನಿಗೆ ಉಂದು ಈತೆ ಮಲ್ಲಾಪಿನೆ ಮಕ್ಕಂದು ತುಲೆ ಗಂಟು ಗಂಟದಲ್ಲಕ್ಕ. ಐಟ್ ತೋಜ್ಜಿ ಎದುರ್ದೇಟ್ ನೆಟ್ಟಣ್ಣ ಸುಮಾರು ಉಂಡದೆ. ವೈಟ್ ಐಟೆ ಉಂಡಾ ಅತ್ತ ಐಟೆ ನಡ್ತಾರ ಉಂಡಾ ಉಂಡ ನಡ್ತಾರ ಅಲ್ಪ ಅಂದ. ಸೀತಾಫಲ ಆತುಂಡು ನೆಟ್ಟು ಒಂತೆ ಒಂತೆ ಉಪ್ಪುಂಡು. ಆ ಸೈಡ್ ಆ ಸೈಡ್ ದೇಟು ಮಸ್ತ್ ಕಾಯಿ ಆತುಂಡು ತೂಕ ಐಟೆ. ಒಂದು ಮಜ್ಜಿಗೆ ಸೊಪ್ಪು ಬಾರಿ ಶೋಕ ಆತುಂಡು ಈ ಸರ್ತಿ ಬರ್ಸಗ್ ಗೋರಂಟಿಗೆ. ನೆಟ್ಟು ಮಸ್ತ್ ಉಂಡು ಸೀತಾಫಲ, ಗೊತ್ತಾಪುಜಿ ಇರೆತ್ತ ನಡುಟ್ಟವು ಕಾಯಿ ಇತ್ತಿನ. ನೆತ್ತ ಮಿತ್ತುಂಡು ಬೂರು ಕಂಡೆಂದು ಕಟ್ಟಾಣ್ ಗೊತ್ತೇ ಆಪುಜಿ ನೆಟೆ ಉಂಡುಂದು. ಮೂಲೊಂಜಿ ಇರೆಲ್ಲ ನುಂಗುದು, ಇರೆ ಒವು ಕಂಡೆ ಗೊತ್ತಾಪುಜಿ. ಇರೆ ನುಂಗುದು ನೆತ್ತ ಕೊಯ್ಕ ಎಲ್ಲ ಮೀನು ಕಜಿ ಮನ್ಪುಗ ಎಂಚ ಆಪುಂಡು ತುಕ, ಏತ್ ತಿಕ್ಕುಂಡು ತುಕ. ಮೂಲೊಂಜುಂಡು ಎಲ್ಯ ನುಂಗುದಿನೆತ್ತ ಪೂರ ದೆತ್ತು ಬುಡ್ಕ ಎಂತು ಬೊಕ ತಾಲ್ದು ಪೂ. ನ್ಯಾಚುರಲ್ ಆತಿನ ತರಕಾರಿ ಅಪ್ಪಲ ತಿನ್ನೋಡು ನಮ. ಈ ಬೂರುಡುಂದೆ ಈತ್ ತಿಕ್ಕಂಡು ಅವು ಈ ಸೈಡ್ ಸೈದಂಡು ಬೂರು ಐಕೆ ಐತ ಪೂರ ಕೊಯ್ನಿ ಗೊತ್ತೇ ಇಜ್ಜಿ ಅವು ಗೊತ್ತೇ ಆಪುಜಿ ಅವು ನೆಟೆ ನುಂಗುದಿನ ತಪ್ಪುಲ. ಸೀತಾಫಲತ ಮರತ ಅಡ್ಡಾಡಾತಿನಿ ಈತ ತಿಕ್ಕನ್ ತುಯ್ಯಾರಂದ್ ಬತ್ತೀನಿ ವೀಡಿಯೋ ಮನ್ಪರಂದ್ ಯಾನ್. ಈತ ತಿಕ್ಕನ್ ಕೆರೆಂಗ್ ಎಂಜ ಕೆರೆಂಗ್ ತೂನ ತೂನ ಕೆರೆಂಗಿಗೆ ನೆಕ್ಕೆಲ್ಲ ಪದಂಗಿ ಪಾಡ್ದೊಂಜಿ ಗಸಿ ಮನ್ಪುಗ. ಒಂಜಿ ವರ್ಷ ಒಂಜಿ ಕೊಯ್ದು ಕಂದಿಗೆ ತುಷ್ಪಲ್ಲಿ ರಡ್ಡು ಉಂಡೈಟ್ ಒಂಜಿ ಕೆಜಿ ಪುಗಾಣ ಅರ್ಧ ಕೆಜಿ ಆವತ್ತೆ. ಐಟ್ ಇತ್ತಿನಲ್ಲ ಕೊಯ್ಪೆ ಅಂಚಂಡ.
ಒಂಜಿ ಕಜಿಪುಗು ಆಪಿನಾತ್ ಕೆರೆಂಗ್ ತಿಕ್ಕುಂಡು. ತೂಕ ಎಲ್ಲೆ ಮಲ್ಪೊಡುಂದುಲ್ಲೆ ಕಜಿಪು. ಇತ್ತೆ ಎಂಕ್ಲ ತರಕಾರಿದಾರ್ ಬತ್ತೆರ್, ಮಿತ್ತುಡು ಹಾರ್ನ್ ಕೇಂಡು ತರಕಾರಿ ದೆತ್ತೊನೊಡು.
ಬೆಳ್ಳುಳ್ಳಿ ನೂದು.
ಎತ್ಕೊಳ್ಳು.
ನೂದು.
ಬಟಾಟೆ.
ಹ್ಮ್ ಟೊಮೆಟೊ ಅರ್ಧ. ಎಂಚ ಟೊಮೆಟೊ?
ಟೊಮೆಟೊ ಮುಪ್ಪತ್ತು ರೂಪಾಯಿ.
ರಾಕಿ ಕೊರಿತೀನಿ.
ಈ ಥರದ.
ಹ್ಮ್.
ಒಂಜಿ ಬಾಡ್ಲಕ ಬೇಕಾ?
ಬೇತೆ ತರಕಾರಿ.
ಬೇತಕ್ಕ ಬೇತಲ್ಲ ಬಿಡಿ.
ಈತ್ ತರಕಾರಿ ದೆತ್ತೊಂಡೆ, ಬಟೊಟೆ, ಬೀಟ್ರೂಟ್, ಬದನೆ, ಒಂಜಿ ಕೆರೆಂಗ್ ದೆತ್ತೊಂಡೆ. ಅಂಚನೆ ನೀರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಒಂಜಿ ಒಂಜಿ ಲಿಂಬೆ ಪುಳಿ, ಲಿಂಬೆ ಪುಳಿಕ್ ಒಂಜೆಕ್ ಐನ್ ರೂಪಾಯಿ. ಅಂಚನೆ ಒಂಜಿ ಪ್ಯಾಕೆಟ್ ತಿಂಡಿ ಬೊಕ ಒಂಜಿ ರಡ್ಡ್ ಪ್ಯಾಕೆಟ್ ಮಸಾಲ. hair pack ಮನ್ಪರೆ ರೆಡಿ ಮಂತೊಂದುಲ್ಲೆ. ಯಾನ್ ಬೀಟ್ರೂಟುಗು ಕಾತಿನಿ ತರಕಾರಿದ ದೆತ್ತೊನುಗ ಪಂದ್. ಒಂಜಿ ಅರ್ಧ ಬೀಟ್ರೂಟು, ಅಂಚನೆ ಮದ್ರೆಂಗಿ ದೀರೆ, ಬೊಕ್ಕ ನೆಟ್ಟ್ ಬೇವುರೆ ದೀರೆಲ ಉಂಡು. ಅಂಚನೆ ಚಾತ ಪೊಡಿ ಒಂಜಿ ಸ್ಪೂನ್ ದಾತ್, ಬೊಕ್ಕ ದಾಸವಾಳ ದೀರೆ. ಈತೆನ್ ಪಾಡ್ದ್ ಶೋಕುಡು ಒಂಜಿ ಚೂರು ನೀರು ಪಾಡ್ದ್ ಕಡೆಯೆ. ಸಣ್ಣ ಕಡೆಯೊಡು, ಇರೆ ಇರೆ ತಿಕ್ಕರೆ ಬಲ್ಲಿ, ಇಂಚ ನೈಸ್ ಪೇಸ್ಟ್ ಆವೊಡು. ಉಂದೆನ್ ಒಂಜಿ ರಡ್ಡ್ ಮೂಜಿ ಗಂಟೆ ಆಂಡಲ ನಮ ಇಂಚ ದೀದ್ ಬುಡೊಡು. ಅಪಗ ಅಪಗನೆ ಪಾಡಿಯೆರೆ ಬಲ್ಲಿ. ನಮ ಒಂಜಿ ಮೂಜಿ ನಾಲ್ ಗಂಟೆ ದೀಯಡ ಎಡ್ಡೆ ಕಲರ್ ಬರ್ಪುಂಡು. ಇನಿ ಬಯ್ಯಡ್ ಕಡೆದ್ ಕರ್ಬದ ಬನಲೆಡ್ ಪಾಡ್ದ್ ದೀಯೊಡು ಎಲ್ಲೆ ಕಾಂಡೆ ಮುಟ್ಟ. ಎಲ್ಲೆ ಕಾಂಡೆ ಪಾಡ್ಂಡ ಬೊಕ್ಕಲ ಶೋಕ್ ಕಲರ್ ಬರ್ಪುಂಡು. ಇತ್ತೆ ಕಡೆಯಿನಾತ್ರ ಎನ್ನ ಕೈತುಲೆ ಶೋಕ್ ಕಲರ್ ಬರೊಂದುಂಡು, ಆರೆಂಜ್ ಆರೆಂಜ್. ಐಕ್ ಒಂಜಿ ರಡ್ಡ್ ಮೂಜಿ ಗಂಟೆ ಬುಡ್ಂಡ ಎಡ್ಡೆ ಕಲರ್ ಬರ್ಪುಂಡು.
ಬಲ ಹ್ಞೂ ಬಲ. ಯಾನ್ ಎನ್ನ ನೇಬರ್ಸ್ ನಡೆ ಪೋಪುನು, ಆರ್ ಪಾರ್ಲರ್ದಾರ್, ಐಬ್ರೋ ಶೇಪ್ ಪೋಪುನು. ಆರ್ನ ಬ್ಯೂಟಿ ಪಾರ್ಲರ್ ಅಡ್ಡೂರುಡು ಇಪ್ಪುನು. ಆರ್ನ ಇಲ್ಲ್ ಮುಲ್ಪನೆ. ಯಾನ್ ಆರ್ನ ಇಲ್ಲಡೆ ಪೋದು ಮನ್ಪುನು ಆರ್ ಫ್ರೀ ಇಪ್ಪುನಗ. ಅಂಚ ಕಾಂಡೆ ಫೋನ್ ಮಂತಿತ್ತೆ, ಅಂಚ ಇತ್ತೆ ಬರಿಯರೆ ಅಂಡ ಅಂಚ ಯಾನ್ಲ ವರ್ಷಲ ಪೋವೊಂದುಲ್ಲ. ವರ್ಷಗ್ಲ ಐಬ್ರೋ ಶೇಪ್ ಮನ್ಪರೆಂಡ.
ಯಾನೊಂಜಿ ಮಧ್ಯಾಹ್ನ ಪದ್ರಡಾರೆಕ್ ಕಡೆದು ದೀದಿತ್ತೆ. ಇತ್ತೆ ಬಯ್ಯ ಐನ್ ಗಂಟೆ ಐನರೆ ಆವೊಂದು ಬತ್ತುಂಡು. ಇತ್ತೆ ಹೇರ್ ಪ್ಯಾಕ್ ಪಾಡೊಂದುಲ್ಲ. ಎಂಕ್ ಪಾಡ್ದದ ಎನ್ನ ಮಗಲೆಗ್ಲ ಪಾಡುವೆ. ಉಂದು ತಂಪು ನಮಕ್ ಬಾಡಿಗ್ ಒಂತೆ ಕೂಲ್ ಮನ್ಪುಂಡು, ನೆತ್ತಿ ಪೂರ ತಂಪಾಪುಂಡು ಉಂದೆನ್ ಪಾಡ್ನಗ. ನಮ್ಮ ಮೆಡಿಕಲ್ ರ್ದ್ ಕಂದ್ ಪೊಡಿ ಪಾಡುವತೆ I ಶಮತ್ತ ಮಾತ ಐರ್ದ್ ಉಂದು ಏತೋ ಬೆಟರ್, ತಂಪು ತಂಪಾಪುಂಡು. ಎನ್ನ ಮಗಲ್ನಲ ಮಸ್ತ್ ವೈಟ್ ಹೇರ್ಸ್ ಆತುಂಡು. ಅಂಚ ಅಲೆಗ್ಲ ಪಾಡೊಂದುಲ್ಲೆ. ಅಲೆಗ್ಲ ಇಂಚಿನ ಕೆಮಿಕಲ್ ಮಾತ ಪಾಡಿಯೆರೆ ಬಲ್ಲಿ ಪಂದ್ ಉಂದು ಆಂಡ ಎಡ್ಡೆ ನ್ಯಾಚುರಲ್ ಉಂದೆನ್ ಪಾಡ್ಂಡ ಎಡ್ಡೆ ಪಂದ್ ಉಂದೆನೆ ಪಾಡೊಂದುಲ್ಲೆ ಅಲೆಗ್ಲ. ತಂಪಾಪುಂಡು ಅಮ್ಮ ಪನೊಂದುಲ್ಲಲ್ ಅಂದ್ ಇಡೀ ಮಂಡೆ ನಂಕ್ ತಂಪು ಕೂಲ್ ಆಪುಂಡು. ತಿಂಗೊಲುಗ್ ಒರ ಆಂಡಲ ಇಂಚಿನ ಪೂರ ಹೇರ್ ಪ್ಯಾಕ್ ಪಾಡೊಡು ನಮ. ದಾಸ ದಾಲ ಇಜ್ಜಿಂಡಲ ದಾಸವಾಳದ ಇರೆ ಕಡೆದ್ ಪಾಡ್ಂಡಲ ಆಪುಂಡು. ಆಂಡ ನಮಕ್ ಉದಾಸೀನ ಆಪುಂಡು ಅವೆನ್ ಪಾಡ್ಂಡ. ಹೇರ್ ವಾಶ್ ಮನ್ಪೆರೆ ನೀರ್ಲ ಜಾಸ್ತಿ ಪೋಪುಂಡು, ಬೊಕ ಟೈಮ್ಲ ಜಾಸ್ತಿ ಪೋಪುಂಡು. ದಾಯೆ ಪಂಡ ಅವು ಅಂಟುಂಡು ತರೆಟ್, ಮನದಾನಿ ಕ್ಲೀನ್ ಆಪುಂಡು. ನಮ ಹೇರ್ ಪ್ಯಾಕ್ ಪಾಡ್ನೆನಿ ಸೋಪು ಶಾಂಪು ಯೂಸ್ ಮನ್ಪರೆ ಬಲ್ಲಿ. ಆನಿ ಖಾಲಿ ನೀರುಡು ಕುಜಲ್ ದೆಕ್ಕೊಡು. ಮನದಾನಿ ನೆಕ್ಸ್ಟ್ ಡೇ ಉಂಡತೆ ಆನಿ ನಮ ಶಾಂಪು ಪಾಡ್ದು ವಾಶ್ ಮನ್ಪೊಡು. ಅಪಗ ಎಡ್ಡೆ ರಿಸಲ್ಟ್ ಬರ್ಪುಂಡು. ಎಂಕುಲು ಸ ಮಂದನೆ ಹೇರ್ ವಾಶ್ ಮಂತುದು ಏತ್ ಸಾಫ್ಟ್ ಆದಿತ್ತುಂಡು ಕುಜಲ್. ಐಕ್ ಯಾನ್ ಪನೊಂದಿತ್ತೆ ನಮಕ್ ಉದಾಸೀನ ಈತ್ ಎಡ್ಡೆ ಎಡ್ಡೆ ಇರೆ ಇಪ್ಪುನಗಲ ನಮ ಮನ್ಪುಜ ಇಲ್ಲಡೆ ಏತ್ ಏತ್ ಎಡ್ಡೆ ದಾಸವಾಳದ ಮಾತ ಉಂಡು. ನನ ಫಿಫ್ಟೀನ್ ಡೇಸ್ ಗೊರ ಪಾಡೊಡು ಪನೊಂದಿತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ನಾನು ಎಲ್ಲೆದ ವ್ಲಾಗ್ ತಿಕ್ಕುಗ.